ಮತ್ತು ಯಾರು ಎಫ್ ಐ ಆರ್ ಅನ್ನು ದಾಖಲಿಸಿದ್ರು ಅವರು ವಕೀಲರೇ ಕೋರ್ಟ್ನಲ್ಲಿ ಹೇಳಿದ್ದಾರೆ ಇದು ಬ್ರಾಸು, ನಮ್ಮದು ಮೂರ್ತಿಯ ಬಗ್ಗೆ ನಮ್ಮದು ಡಿಸ್ಪ್ಯೂಟ್ ಇಲ್ಲ ಅನ್ನೋದು ಹೇಳಿದ್ದಾರೆ. ಕಾರ್ಕಳದಲ್ಲಿ ಸ್ಲೋ ಪಾಯ್ಸನ್ ಹಾಕಿ ಯಾರನ್ನ ಮರ್ಡರ್ ಮಾಡಿದ್ರು ಅಂಥ ಆರೋಪಿಗಳನ್ನು ಮೂರು ದಿನ ತಗೊಂಡ್ರು ಪೊಲೀಸರು ವಿಚಾರಣೆಗೆ ಅಂತ. ಒಬ್ಬ ಅಮಾಯಕ ಶಿಲ್ಪಿಯನ್ನು ಏಳು ದಿನ ತೆಗೆದುಕೊಳ್ತಾ ಇದ್ದಾರೆ ಅಂತಂದರೆ ಇಪ್ಪತ್ತ್ಮೂರರ ನಂತರ ಸಿದ್ದರಾಮಯ್ಯ ತಮ್ಮ ಅಧಿಕಾರವನ್ನು ಕಳ್ಕೊಳ್ತಾರೆ. ಅವರು ಮೂರು ಉಪಚುನಾವಣೆಯ ಫಲಿತಾಂಶದ ನಂತರ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಪ್ರಮಾಣದ ಆಂತರಿಕ ಬೇಗುದಿ ಖಂಡಿತ ಆಗುತ್ತೆ. ಬೆಳಗಾಂ ಅಧಿವೇಶನ ಹೊಸ ಮುಖ್ಯಮಂತ್ರಿಯೊಂದಿಗೆ ನಡೆಯುತ್ತೆ ಅಂತ ನಂಗೆ ಅನ್ಸುತ್ತೆ. ಕಾಕಿ ಕಾಂಗ್ರೆಸ್ ಆಗಬಾರ್ದು, ಕಾಕಿ ತನಿಖೆಯನ್ನು ಮಾಡಲಿ. ಆರೋಪಗಳನ್ನು ಮಾಡ್ತಾ ಪ್ರವಾಸೋದ್ಯಮದ ಕಗ್ಗೊಲೆ ಇವತ್ತು ಕಾಂಗ್ರೆಸ್ ಇವತ್ತು ಮಾಡ್ತಾ ಇದೆ. ಒಂದು ಕಾಮಗಾರಿ ಹಸ್ತಾಂತರಗೊಳ್ಳಿಕ್ಕಿಂತ ಮುಂಚೆನೆ ಖಾಸಗಿ ವ್ಯಕ್ತಿಯಿಂದ ದೂರನ್ನು ದಾಖಲಿಸಿ ಎಫ್ I R N ಮಾಡಿದಂಥ ಉದಾಹರಣೆ ರಾಜ್ಯದಲ್ಲಿ ಮೊದಲಿದು. ತನಿಖೆ ಆಗೋದಕ್ಕೆ ನನ್ನ ಸಂಪೂರ್ಣವಾದಂಥ ಸ್ವಾಗತ ಇದೆ. ಆದರೆ ಪ್ರಶ್ನಾವಳಿಗಳು ಕಾಂಗ್ರೆಸ್ ಕಚೇರಿನಲ್ಲಿ ತೀರ್ಮಾನ ಆಗಿ ಕಾಂಗ್ರೆಸ್ನವರು ಹೇಳಿದಂಥ ಪ್ರಶ್ನೆಗಳನ್ನು ಪೊಲೀಸ್ ಅಧಿಕಾರಿಗಳು ಬೇರೆ ಎಲ್ಲರ ವಿಚಾರಣೆಯ ಸಂದರ್ಭದಲ್ಲಿ ಕೇಳ್ತಾ ಇರುವಂಥದ್ದು ಪ್ರಕರಣ ಯಾವ ರೀತಿ ದಿಕ್ಕು ತಪ್ತಾ ಇದೆ, ವಿಚಾರಣೆ ಯಾವ ರೀತಿ ದಿಕ್ಕು ತಪ್ತಾ ಇದೆ ಎನ್ನಲಿಕ್ಕೆ ಇದು ಸಾಕ್ಷಿ. ನಾನು ಸರ್ಕಾರವನ್ನು ಆಗ್ರಹ ಮಾಡ್ತೇನೆ. ಒಂದು ವರ್ಷದಿಂದ ಪ್ರವಾಸೋದ್ಯಮದ ಕಗ್ಗೊಲೆ ನಡೆದಿದೆ. ತಕ್ಷಣ ಹಣ ಬಿಡುಗಡೆ ಮಾಡಿ, ಬಾಕಿ ಉಳಿದಂಥ ಹಣವನ್ನು ಬಿಡುಗಡೆ ಮಾಡಿ ಪ್ರವಾಸೋದ್ಯಮಕ್ಕೆ ಇದು ಅನುವನ್ನು ಮಾಡಿಕೊಡ್ಬೇಕು. ಬೆದರಿಕೆಯನ್ನು, ಅಮಾಯಕರನ್ನು ಕಿರುಕುಳ ಕೊಡುವುದನ್ನು ತಕ್ಷಣ ನಿಲ್ಲಿಸಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ತನಿಖೆ ಮಾಡಲಿ, ತನಿಖೆ ಮಾಡೋದಕ್ಕೆ ನಾನು ಎಲ್ಲೂ ವಿರೋಧ ಮಾಡಲಿಲ್ಲ. ಕಾರ್ಕಳದಲ್ಲಿ ಸ್ಲೋ ಪಾಯ್ಸನ್ ಹಾಕಿ ಯಾರನ್ನ ಮರ್ಡರ್ ಮಾಡಿದ್ರು ಅಂಥ ಆರೋಪಿಗಳನ್ನು ಮೂರು ದಿನ ತಗೊಂಡ್ರು ಪೊಲೀಸರು ವಿಚಾರಣೆಗೆ ಅಂತ. ಒಬ್ಬ ಅಮಾಯಕ ಶಿಲ್ಪಿಯನ್ನು ಏಳು ದಿನ ತೆಗೆದುಕೊಳ್ತಾ ಇದ್ದಾರೆ ಅಂತಂದರೆ ವಿಚಾರಣೆ ಯಾವ ರೀತಿ ರಾಜಕಾರಣ ನಡೀತಾ ಇದೆ ಅನ್ನುವಂಥದ್ದು ಗೊತ್ತಿದೆ. ಕಾಕಿ ಕಾಂಗ್ರೆಸ್ ಆಗಬಾರ್ದು, ಕಾಕಿ ತನಿಖೆಯನ್ನು ಮಾಡಲಿ, ಕಾಕಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡಬೇಕು. ಕಾಂಗ್ರೆಸ್ಸಿಗರು ಕೇಳ್ತಾ ಇರುವಂಥ ಪ್ರಶ್ನೆಗಳನ್ನು ವಿಚಾರಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಕೇಳ್ತಾ ಇರುವುದು, ಕಾಂಗ್ರೆಸ್ಸಿನ ಕಚೇರಿಯಲ್ಲಿ ನಿರ್ಮಾಣ ಆದಂಥ ಪ್ರಶ್ನೆಗಳನ್ನು ವಿಚಾರಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾ ಅಧಿಕಾರಿಗಳು ಕೇಳ್ತಾ ಇರುವಂಥದ್ದು ಎಲ್ಲೋ ತನಿಖೆ ದಿಕ್ಕು ತಪ್ತಾ ಇದೆ ಎನ್ನುವಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಮೂ ಈ ಈ ವಿವಾದದ ಮೂಲ ವಿಷಯ ಇದ್ದಿದ್ದೇ ಇದು ಫೈಬರ್ ಅಲ್ಲ, ಇದು ಫೈಬರು ಕಂಚಲ್ಲ ಅನ್ನುವಂಥದ್ದು. ಕೋರ್ಟ್ ಕೂಡ ಭಾರಿ ಸ್ಪಷ್ಟ ಮಾಡಿದೆ, ಎನ್ ಐ ಟಿ ಕೆ ಕೂಡ ಭಾಳ ಸ್ಪಷ್ಟ ಮಾಡಿದೆ. ಮತ್ತು ಯಾರು ಎಫ್ ಐ ಆರ್ ಅನ್ನು ದಾಖಲಿಸಿದ್ರು ಅವರು ವಕೀಲರೇ ಕೋರ್ಟ್ನಲ್ಲಿ ಹೇಳಿದ್ದಾರೆ ಇದು ಬ್ರಾಸು, ನಮ್ಮದು ಮೂರ್ತಿಯ ಬಗ್ಗೆ ನಮ್ಮದು ಡಿಸ್ಪ್ಯೂಟ್ ಇಲ್ಲ ಅನ್ನೋದು ಹೇಳಿದ್ದಾರೆ. ಮತ್ತು ಕೋರ್ಟು ಕೂಡ ಇದು ಎಷ್ಟು ಪರ್ಸೆಂಟ್ ಬ್ರಾಸ್ ಇದೆ, ಎಷ್ಟು ಪರ್ಸೆಂಟ್ ಜಿಂಕ್ ಇದೆ ಅನ್ನುವಂಥದ್ದು ಸ್ಪಷ್ಟ ಮಾಡಿದೆ. ಫೈಬರ್ ಅಲ್ಲ, ಇದು ಕಂಚು ಅನ್ನುವಂಥದ್ದನ್ನು ಕೋರ್ಟು ಕೂಡ ಇವತ್ತು ಎತ್ತಿ ಹಿಡಿದಿದೆ. ವಿನಾಕಾರಣ ಬೇರೆ ಬೇರೆ ರೀತಿಯಾದಂಥ ವಿವಾದಗಳನ್ನು ಹುಟ್ಟು ಹಾಕ್ತಾ, ದಿನಕ್ಕೊಂದು ರೀತಿಯಾದಂಥ ಸುಳ್ಳುಗಳನ್ನು, ಆರೋಪಗಳನ್ನು ಮಾಡ್ತಾ ಇಡೀ ಕಾಮಗಾರಿಯನ್ನು ಶಾಶ್ವತವಾಗಿ ನುಂಗಿ ನೀರು ಕುಡಿಬೇಕು ಅಂತೇಳಿ ಇವತ್ತು ಕಾಂಗ್ರೆಸ್ ಹೊರಟಿದೆ. ಮುಸಲ್ಮಾನರ ತುಷ್ಟೀಕರಣ ಇದು ಹೊಸದೇನಲ್ಲ.
ಸಿದ್ದರಾಮಯ್ಯ ಮುಸಲ್ಮಾನರ ಋಣ ತೀರಿಸಬೇಕು ಅಂತ ಅನಿಸುತ್ತೆ ವಿನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ ಅವರಿಗೆ ನ್ಯಾಯ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಯಾವತ್ತೂ ಕೂಡ ಅನ್ನಿಸ್ಲಿಲ್ಲ. ಕಳೆದ ಬಾರಿ ಅಧಿಕಾರದಲ್ಲಿದ್ದಾಗ ಟಿಪ್ಪು ಜಯಂತಿಯನ್ನು ಮಾಡಿ ಅದನ್ನು ಭಾಳ ವರ್ಣರಂಜಿತ ಮಾಡಿದರು. ಈಗ ವಕ್ಫನ ಮಾಡಿ ವಕ್ಫ್ ಆಸ್ತಿಗೆ ಬೇಲಿಯನ್ನು ಹಾಕ್ಲಿಕ್ಕೆ ಮುನ್ನೂರೈವತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತೀನಿ ಅಂತೇಳಿ ಟಿಪ್ಪಣಿ ರೆಡಿ ಮಾಡಿದ್ದಾರೆ. ಮುಂದುವರೆದು ಸರ್ಕಾರಿ ಕಾಮಗಾರಿಗಳಲ್ಲಿ ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ತೀವಿ ಅಂತಂದರೆ ಈ ಸರ್ಕಾರ ಸರ್ವಜನರ ಸರ್ಕಾರ ಅಲ್ಲ. ಕರ್ನಾಟಕದಲ್ಲಿರುವಂಥದ್ದು ಸರ್ವಜನರ ಸರ್ಕಾರ ಅಲ್ಲ, ಕರ್ನಾಟಕದಲ್ಲಿರುವಂಥದ್ದು ಮುಸಲ್ಮಾನರ ಸರ್ಕಾರ. ಮೂರು ಉಪಚುನಾವಣೆಗಳಿಗೆ ಬಿರುಸಿನ ಮತದಾನ ಇವತ್ತು ನಡೆದಿದೆ. ನಾನು ಸಂಡೂರು ಉಪಚುನಾವಣೆಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿದ್ದೆ. ಮೂರು ಉಪಚುನಾವಣೆಗಳಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ನಿಶ್ಚಿತವಾಗಿ ಗೆಲ್ತಾರೆ ಎನ್ನುವಂಥ ವಾತಾವರಣ ಪ್ರಚಾರದ ಸಂದರ್ಭದಲ್ಲಿ ಕೇಳಿಬಂದಿದೆ. ಇಪ್ಪತ್ತ್ಮೂರರ ನಂತರ ಸಿದ್ದರಾಮಯ್ಯ ತಮ್ಮ ಅಧಿಕಾರವನ್ನು ಕಳ್ಕೊಳ್ತಾರೆ. ಅವರು ಮೂರು ಉಪಚುನಾವಣೆಯ ಫಲಿತಾಂಶದ ನಂತರ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಪ್ರಮಾಣದ ಆಂತರಿಕ ಬೇಗುದಿ ಖಂಡಿತ ಆಗತ್ತೆ. ಬೆಳಗಾಂ ಅಧಿವೇಶನ ಹೊಸ ಮುಖ್ಯಮಂತ್ರಿಯೊಂದಿಗೆ ನಡೆಯುತ್ತೆ ಅಂತ ನಂಗೆ ಅನ್ಸುತ್ತೆ.